ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ನಟ ಪುನೀತ್ ರಾಜ್ಕುಮಾರ್ ಅವರನ್ನ ಕಳೆದುಕೊಂಡಿದ್ದೇವೆ. ಪುನೀತ್ ರಾಜ್ಕುಮಾರ್ ಮತ್ತು ಅಶ್ವಿನಿ ಅವರ ಲವ್ ಸ್ಟೋರಿಗೆ ಸಂಬಂಧಪಟ್ಟ ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ಳೋಣ. ಪುನೀತ್ ರಾಜ್ಕುಮಾರ್ ಅವರ ಅಗಲಿಕೆ ಸಂಬಂಧಪಟ್ಟ ಹಾಗೆ ನಮಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗೆ ಶಿವಣ್ಣ ಆಗಿರ್ಬೋದು, ರಾಘಣ್ಣ ಆಗಿರ್ಬೋದು ಅಥವಾ ಇತರೆ ಬಂಧುಗಳಾಗಿರ್ಬೋದು, ಅವರಿಗೂ ಕೂಡ ಸದ್ಯಕ್ಕೆ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇದು ನೇರ ನೇರವಾದಂತಹ ತೀವ್ರವಾದ ಪರಿಣಾಮವನ್ನ ಬೀರೋದು ಅವರ ಪತ್ನಿಯಾಗಿರುವಂತಹ ಅಶ್ವಿನಿ ಅವರಿಗೆ. ತನ್ನ ಜೀವನದಲ್ಲಿ ಎಲ್ಲವೂ ಕೂಡ ಆಗಿದ್ದಂತಹ ಗಂಡನನ್ನೇ ಕಳೆದುಕೊಂಡಿದ್ದಾರೆ. ಮತ್ತೊಂದು ಕಡೆಯಿಂದ ಅವರ ಮಕ್ಕಳಿಗೂ ಕೂಡ ಇದು ನೇರ ನೇರವಾಗಿ ಪರಿಣಾಮ ಬೀರುತ್ತೆ. ಇನ್ನು ಅಶ್ವಿನಿ ಅವರು ಪುನೀತ್ ರಾಜ್ಕುಮಾರ್ ಅವರಿಗೆ ಎಲ್ಲಾ ರೀತಿಯಲ್ಲೂ ಕೂಡ ಬೆನ್ನೆಲುಬಾಗಿ ನಿಂತಿದ್ರು. ಇತ್ತೀಚೆಗೆ ಪಿಆರ್ಕೆ ಪ್ರೊಡಕ್ಷನ್ ಮೂಲಕ ಅವರು ನಿರ್ಮಾಪಕಿಯಾಗಿ ಕೂಡ ಕಾಣಿಸಿಕೊಂಡಿದ್ರು. ಆದ್ರೆ ಯಾವುದೇ ಟಿವಿ ಚಾನೆಲ್ಗಳಲ್ಲೂ ಕೂಡ ಅವರು ಕಾಣಿಸಿಕೊಳ್ಳೋದಿಲ್ಲ. ಮತ್ತೆ ಅವರು ಹೇಳಿದ್ರು, ನನ್ಗೆಲ್ಲೂ ಕೂಡ ಕಾಣಿಸ್ಕೊಳ್ಳೋಕೆ ಇಷ್ಟ ಇಲ್ಲ. ಕೆಲವೇ ಕೆಲವು ಸಂದರ್ಭದಲ್ಲಿ ಒಮ್ಮೆ ಯಾವುದೋ ಒಂದು ವಿಚಾರದಲ್ಲಿ ಬರ್ತ್ಡೇಗೆ ಮಾತ್ರ ವಿಶ್ ಮಾಡಿದ್ದು, ವೀಕೆಂಡ್ ವಿತ್ ರಮೇಶ್ ನಲ್ಲಿ ಫೋನ್ ಬಂದಿದ್ದು ಬಿಟ್ರೆ ಬೇರೆ ಎಲ್ಲೂ ಕೂಡ ಅಶ್ವಿನಿ ಅವರು ಕಾಣಿಸ್ಕೊಂಡಿಲ್ಲ. ಒಂದು ರೀತಿಯಲ್ಲಿ ಪರದೆ ಹಿಂದೆ ಎಲ್ಲಾ ಕೆಲಸವನ್ನ ಕೂಡ ಮಾಡ್ತಿದ್ರು. ಪುನೀತ್ ರಾಜ್ಕುಮಾರ್ ಅವರಿಗೆ ಎಲ್ಲಾ ರೀತಿಯಲ್ಲೂ ಕೂಡ ಬೆನ್ನೆಲುಬಾಗಿ ನಿಂತುಕೊಳ್ತಿದ್ರು. ಈ ashwini puneeth rajkumar ಅವರ ಪರಿಚಯ ಆಗಿದ್ದು ಹೇಗೆ, ಇವರ ಲವ್ ಸ್ಟೋರಿ ಯಾವ ರೀತಿಯಾಗಿತ್ತು, ಮದುವೆಯಾಗಿದ್ದು ಯಾವ ರೀತಿಯಾಗಿ, ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಗಳನ್ನ ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಮೂಲತಃ ಅಶ್ವಿನಿ ಅವರು ಚಿಕ್ಕಮಗಳೂರು ಜಿಲ್ಲೆಯ ಮಲ್ಲಂದೂರು, ಚಿಕ್ಕಮಗಳೂರು ಜಿಲ್ಲೆಯ ಭಾಗಮನೆ ಅಂತ ಹೇಳಿ ಮಲ್ಲಂದೂರು ಅಂತ ಇದೆಯಲ್ಲ, ಸೊ ಮಲ್ಲಂದೂರು ಸಮೀಪದ ಭಾಗಮನೆಯವರು. ಅಶ್ವಿನಿ ಅವರ ತಂದೆ ರೇವಂತ್ ಅಂತ ಹೇಳಿ ಅವರು ಕೂಡ ಸ್ವಲ್ಪ ಮಟ್ಟಿಗೆ ಈ ಭಾಗದಲ್ಲಿ ಪ್ರಸಿದ್ಧಿ ಕೂಡ ಪಡ್ಕೊಂಡಿದ್ರು. ಹೇಗೆ ಅಶ್ವಿನಿ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಪರಿಚಯ ಆಗಿತ್ತು ಅದನ್ನ ನೋಡೋಣ. ಪುನೀತ್ ರಾಜ್ಕುಮಾರ್ ಆಗಿನ್ನೂ ಸಿನಿ ಇಂಡಸ್ಟ್ರಿಗೆ ಬಂದಿರ್ಲಿಲ್ಲ, ಏನೂ ಆಗಿರ್ಲಿಲ್ಲ. ಪುನೀತ್ ರಾಜ್ಕುಮಾರ್ ಆಗ ಕೇವಲ ಒಂದಷ್ಟು ಬಿಸ್ನೆಸ್ ಗಳನ್ನ ಮಾಡ್ತಿದ್ರು. ಎಜುಕೇಶನ್ ಅಲ್ಲೂ ಕೂಡ ಅವರು ಮನೆ ಪಾಠವನ್ನ ತೆಗೆದುಕೊಂಡಿದ್ರು. ಅದಾದ ನಂತರ ಬೇರೆ ಬೇರೆ ಒಂದಷ್ಟು ಬಿಸ್ನೆಸ್ ಗಳನ್ನ ಅವರು ಮಾಡ್ತಾ ಇದ್ರು. ಸ್ವತಃ ಪುನೀತ್ ರಾಜ್ಕುಮಾರ್ ಅವರು ಹೇಳಿದ್ದಾರೆ, ನಾನು ಸಿನಿಮಾ ಇಂಡಸ್ಟ್ರಿಗೆ ಬರುವ ಆಸಕ್ತಿ ಇಲ್ಲ. ಬಾಲನಟನಾದ ನಂತರ ಅಂದ್ರೆ ಹದಿಮೂರನೇ ವರ್ಷಕ್ಕೆ ಕೊನೆಯ ಸಿನಿಮಾ ಅದು ಪರಶುರಾಮ ಸಿನಿಮಾ. ಅದಾದ ನಂತರ ನಾನು ಮತ್ತೊಮ್ಮೆ ನಟ ಆಗ್ಬೇಕು ಅಂತ ಅನ್ಕೊಂಡಿಲ್ಲ. ನಾನು ಬೇರೊಂದು ಬಿಸ್ನೆಸ್ ಗಳನ್ನ ಮಾಡ್ಬೇಕು ಅಥವಾ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಅಂತ ಏನಾದ್ರೂ ಮಾಡ್ಬೇಕು ಅಂತ ಅನ್ಕೊಳ್ತಿದ್ದೆ. ಅನಂತರ ಯಾವುದೋ ಒಂದು ಸಂದರ್ಭದಲ್ಲಿ ನಾನು ಅಪ್ಪು ಸಿನಿಮಾ ಮೂಲಕ ಹೀರೋ ಅಂತ ಹೇಳ್ತಾರೆ. ಆಗ ಪುನೀತ್ ರಾಜ್ಕುಮಾರ್ ಏನು ಕೂಡ ಆಗಿರ್ಲಿಲ್ಲ. ಬಟ್ ಅವರ ತಾಯಿ ನಿರ್ಮಾಪಕಿಯಾದ ಕಾರಣಕ್ಕಾಗಿ ಅವರ ತಾಯಿ ಯಾವ್ಯಾವ ಸಿನಿಮಾಗಳನ್ನ ನಿರ್ಮಾಣ ಮಾಡ್ತಾರೆ, ಅದು ಕೂಡ ವಿಶೇಷವಾಗಿ ಶಿವಣ್ಣ ಆಗಿರ್ಬೋದು ಅಥವಾ ರಾಘಣ್ಣನಿಗೆ ಯಾವ ಸಿನಿಮಾಗಳ ನಿರ್ಮಾಣ ಮಾಡ್ತಾರೆ, ಆ ಸಿನಿಮಾದ ಶೂಟಿಂಗ್ ಸೆಟ್ ನ ನೋಡ್ಕೊಂಡ್ ಬರೋದಕ್ಕೆ ಪುನೀತ್ ರಾಜ್ಕುಮಾರ್ ಹೋಗ್ತಾ ಇದ್ರು. ತುಂಬಾ ಅವರೇ ಕಾಳಜಿ ವಹಿಸಿ ಮುತುವರ್ಜಿ ವಹಿಸಿ ಯಾವ ರೀತಿ ಇರಬೇಕು, ಶೂಟಿಂಗ್ ಸೆಟ್ ಏನು ಎಂತ ಎಲ್ಲವನ್ನು ಕೂಡ ನೋಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಪುನೀತ್ ರಾಜ್ಕುಮಾರ್ ಅವರ ಫ್ರೆಂಡ್ ಒಬ್ರು ಅಶ್ವಿನಿ ಅವರನ್ನ ಪರಿಚಯ ಮಾಡಿಕೊಳ್ತಾರೆ. ಅಶ್ವಿನಿ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಕಾಮನ್ ಫ್ರೆಂಡ್ ಇವರು ಪರಿಚಯವನ್ನ ಮಾಡಿಕೊಟ್ಟಂತಹ ವ್ಯಕ್ತಿ. ಪರಿಚಯ ನಂತರ ಸಹಜವಾಗಿ ಸ್ನೇಹ ಶುರುವಾಗತ್ತೆ. ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ತೊಂಬತ್ತಾರರ ಸಂದರ್ಭದಲ್ಲಿ ಇಬ್ಬರು ಕೂಡ ಸಾಕಷ್ಟು ಒಟ್ಟಿಗೆ ಓಡಾಡ್ತಿರ್ತಾರೆ, ಖುಷಿಯಾಗಿ ಕಾಲ ಕಳೀತಾ ಇರ್ತಾರೆ. ಆಗ ಸಹಜವಾಗಿ ಆ ಸ್ನೇಹ ಪ್ರೀತಿಗೆ ತಿರುಗುತ್ತೆ. ಪ್ರೀತಿಗೆ ತಿರುಗಿದ ನಂತರ ಇಬ್ಬರು ಕೂಡ ನಿರಂತರವಾಗಿ ಫೋನ್ನಲ್ಲಿ ಮಾತನಾಡುವುದು ಅಂತದೆಲ್ಲವೂ ಕೂಡ ನಡೀತಾ ಇರತ್ತೆ. ಆದ್ರೆ ಪುನೀತ್ ರಾಜ್ಕುಮಾರ್ ಅವರಿಗೆ ಒಂದು ಆತಂಕ ಇರುತ್ತೆ, ಮನೆಯಲ್ಲಿ ಹೇಗಪ್ಪ ಹೇಳೋದು ಅಂತ ಹೇಳಿ. ಒಂದು ಸಾಮಾನ್ಯವಾದ ಕುಟುಂಬದವರಲ್ಲ, ದೊಡ್ಡ ಮನೆ, ಸ್ವಲ್ಪ ಎಡವಟ್ಟಾದ್ರೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ. ಈಗ ಲವ್ ಸ್ಟೋರಿ ಹಾಗಿದ್ರೆ ದೊಡ್ಡ ಮನೆ ಹುಡುಗ ಲವ್ ಬಿದ್ದಿದ್ದಾನಂತೆ ಹಾಗೆ ಅಂತ ಬೇರೆ ಕಡೆ ಕೂಡ ಸುದ್ದಿ ಆಗುತ್ತೆ. ಜೊತೆಗೆ ಲವ್ ಅಂದಾಗ ಒಂದು ಸಹಜವಾದ ಆತಂಕ ಇದ್ದೇ ಇರುತ್ತೆ ಯಾರಿಗಾದ್ರೂ ಕೂಡ. ಮನೆಯಲ್ಲಿ ಹೇಳೋದಕ್ಕೆ ಇವರಿಬ್ರು ಸಿಕ್ಕಾಪಟ್ಟೆ ಓಡಾಡೋದನ್ನ ಶಿವಣ್ಣ ಸೂಕ್ಷ್ಮವಾಗಿ ಗಮನಿಸಿದ್ರಂತೆ. ಯಾಕಂದ್ರೆ ಅಶ್ವಿನಿ ಅವರು ಶಿವಣ್ಣ ಅವರ ಸಿನಿಮಾದ ಶೂಟಿಂಗ್ ಸೆಟ್ಗೆ ಕೂಡ ಆಗಾಗ ಬರ್ತಾ ಇದ್ರಂತೆ, ತುಂಬಾ ಗಮನಿಸ್ತಾ ಇದ್ರಂತೆ. ಜೊತೆಗೆ ಮನೆಯಲ್ಲೂ ಕೂಡ ಯಾವಾಗ್ಲೂ ಫೋನಲ್ಲೇ ಮಾತನಾಡ್ತಿದ್ರಂತೆ. ಹೀಗಾಗಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಹೇಳಿದ್ರಂತೆ, ಯಾಕೋ ಪದೇ ಪದೇ ಗುಸು ಗುಸು ಅಂತ ಫೋನ್ ಮಾಡ್ತಾನೆ, ಏನೋ ನಡೀತಿರೋದು ಒಂದು ಕಣ್ಣಿಟ್ಟಿರುವಂತ ಶಿವಣ್ಣ ಅವರಿಗೆ ಹೇಳ್ತಾರಂತೆ. ಸ್ವಲ್ಪ ದಿನ ನೋಡಿದ ಮೇಲೆ ಶಿವಣ್ಣ ಅವರಿಗೆ ಅಪ್ಪು ಲವ್ವಲ್ಲಿ ಬಿದ್ದಿದ್ದಾನೆ, ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದಾನೆ ಅನ್ನುವ ವಿಚಾರ ಗೊತ್ತಾಗುತ್ತೆ. ಆಗ ಶಿವಣ್ಣ ಏನ್ ಮಾಡ್ತಾರೆ, ಈ ವಿಚಾರ ತಂದು ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೆ ಹೇಳ್ತಾರಂತೆ, ಅಪ್ಪು ಯಾರನ್ನೋ ಪ್ರೀತಿಸ್ತಿದ್ದಾರಂತೆ, ಬಟ್ ಏನಂತ ಗೊತ್ತಿಲ್ಲ ನನ್ಗೆ, ಮದ್ವೆಗೂ ಪ್ಲಾನ್ ಮಾಡ್ಕೊಂಡಿರ್ಬಹುದು ಅಂತ ಶಿವಣ್ಣ ಹೇಳ್ತಾರೆ. ಶಿವಣ್ಣ ಪಾರ್ವತಮ್ಮ ರಾಜ್ಕುಮಾರ್ ಹೇಳಿದಂತೆ, ನನ್ಗೆ ಗೊತ್ತಿಲ್ಲಪ್ಪ, ನಿಮ್ಮ ತಂದೆಗೆ ಹೇಳಿ, ಅಪ್ಪ ಅಪ್ಪನಿಗೆ ಆಗ ಈ ಮಾತನ್ನ ಹೇಳ್ತಾರಂತೆ. ನಂತರ ಶಿವಣ್ಣ ಹೋಗಿ ಅಣ್ಣವರಾದ ರಾಜ್ಕುಮಾರ್ಗೆ ಹೇಳ್ತಾರಂತೆ, ಹೀಗೆ ಪುನೀತ್ ರಾಜ್ಕುಮಾರ್ ಒಂದು ಹುಡುಗಿಯನ್ನ ಪ್ರೀತಿಸ್ತಿದ್ದಾರೆ ಅಂತ. ಒಟ್ಟಾರೆ ಮೊದಲು ಮನೆಯಲ್ಲಿ ಈ ಸುದ್ದಿಯನ್ನ ಬ್ರೇಕ್ ಮಾಡಿದ್ದೆ ಶಿವಣ್ಣ. ಶಿವಣ್ಣ ರಾಜ್ಕುಮಾರ್ಗೆ ಹೇಳಿದಾಗ, ಓಕೆ, ಪರಸ್ಪರ ಇಬ್ರು ಇಷ್ಟಪಟ್ಟಿದ್ರೆ ಯಾಕೆ ಮದುವೆ ಆಗ್ಬಾರ್ದು, ಅವರವರ ಇಷ್ಟ, ಅವರು ಚೆನ್ನಾಗಿದ್ರೆ ಆಯ್ತು, ಇಷ್ಟಪಟ್ಟಿದ್ರೆ ಮದುವೆ ಆಗ್ಲಿ, ನಾನು ಒಂದು ಟೈಮ್ ನೋಡಿ ಅವ್ರ ಹತ್ರ ಮಾತಾಡ್ತೀನಿ ಅಂತ ಆ ಮಾತನ್ನ ರಾಜ್ಕುಮಾರ್ ಅವರು ಹೇಳ್ತಾರಂತೆ. ನಿಮಗೆ ಹೇಗಪ್ಪ ಗೊತ್ತಾಯ್ತು ಅಂತ ಒಂದಷ್ಟು ಜನ ಕಮೆಂಟ್ ಮಾಡಬಹುದು. ಸ್ವತಃ ಪುನೀತ್ ರಾಜ್ಕುಮಾರ್ ಅವರು ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಈ ಮಾತನ್ನ ಹೇಳ್ಕೊಂಡಿದ್ದಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಆರ್ಟಿಕಲ್ಗಳಿವೆ. ಇಷ್ಟೆಲ್ಲ ಆದ ನಂತರ ಪುನೀತ್ ರಾಜ್ಕುಮಾರ್ ಅವರಿಗೆ ಗೊತ್ತಿರ್ಲಿಲ್ಲ ಮನೇಲಿ ಈ ವಿಚಾರ ಗೊತ್ತಿದೆ ಅಂತ ಹೇಳಿ. ಆದ್ರೆ ಪುನೀತ್ ರಾಜ್ಕುಮಾರ್ ಅವರಿಗೆ ಅಣ್ಣ ಹತ್ರ ಹೇಳೋದಕ್ಕೆ ಹೆಚ್ಚಿನ ಆತಂಕ ಇರ್ಲಿಲ್ಲ. ಈ ಕಾರಣ ಅವರಿಗೆ ರಾಜ್ಕುಮಾರ್ ಜೊತೆಗೆ ಬಹಳ ಗಟ್ಟಿಯಾದ ಬಾಂಧವ್ಯ ಬಂದಿತ್ತು. ಯಾಕಂದ್ರೆ ಬಾಲ್ಯದಿಂದಲೂ ಕೂಡ ಅತಿ ಹೆಚ್ಚು ಅಣ್ಣವರ ಜೊತೆ ಇರ್ತಿದ್ರು. ಇದಷ್ಟು ಮಾತ್ರವಲ್ಲ, ಪುನೀತ್ ರಾಜ್ಕುಮಾರ್ ಅವರ ಒಟ್ಟಿಗೆ ತುಂಬಾ ಸಿನಿಮಾಗಳನ್ನ ಕೂಡ ಮಾಡಿದ್ರು. ಒಂದೊಳ್ಳೆ ಬಾಂಧವ್ಯ ಬಂದಿತ್ತು ಅವರಿಗೆ. ಅವರಿಗೆ ಆತಂಕ ಇದ್ದಿದ್ದು ಅಮ್ಮನ ಹತ್ರ ಹೇಳೋದಕ್ಕೆ. ಅಮ್ಮ ತುಂಬಾ ಸ್ಟ್ರಿಕ್ಟ್ ಆಗಿ ಅವರನ್ನ ಬೆಳೆಸಿದ್ರು. ಹೀಗಾಗಿ ಅಮ್ಮನ ಹತ್ತಿರ ಹೇಳಿದಾಗ ಅಮ್ಮ ಹೇಗೆ ರಿಸೀವ್ ಮಾಡ್ತಾರೋ, ಮದುವೆಗೆ ಒಪ್ಪಿಗೆಯನ್ನ ಕೊಡ್ತಾರೋ ಇಲ್ವೋ ಎನ್ನುವ ಆತಂಕ ಪುನೀತ್ ರಾಜ್ಕುಮಾರ್ಗೆ ಅವರಿಗಿತ್ತು. ಹೀಗಾಗಿರ್ಬೇಕಾದ್ರೆ ಮನೇಲಿ ಒಂದಲ್ಲ ಒಂದಿನ ಹೇಳ್ಬೇಕಲ್ಲ, ಹೇಳದೆ ಎಷ್ಟು ದಿನ ಅಂತ ಮುಂದೂಡೋಕೆ ಸಾಧ್ಯ ಆಗುತ್ತೆ? ಅದು ಬೇರೆ ದೊಡ್ಡ ಮನೆ. ಈಗ ಒಂದು ದಿನ ಅಶ್ವಿನಿ ಅವರು ಫೋನ್ ಮಾಡಿದಾಗ ಫೋನ್ ತಗೊಂಡ್ ಹೋಗಿ ರಾಜ್ಕುಮಾರ್ ಅವರ ಕೈಗೆ ಕೊಟ್ಟಿದ್ದಾರಂತೆ. ನಾನು ಈ ಹುಡುಗಿನ ಇಷ್ಟಪಟ್ಟಿದ್ದೀನಪ್ಪ, ನಿಮಗೆ ವಿಶ್ ಮಾಡ್ಬೇಕಂತೆ ಅಂತ ಹೇಳಿ ಫೋನ್ ಅನ್ನ ಕೊಡ್ತಾರಂತೆ. ರಾಜ್ಕುಮಾರ್ ಅವರಿಗೆ ಮೊದಲೇ ಗೊತ್ತಿದ್ದ ಕಾರಣಕ್ಕಾಗಿ ಹೆಚ್ಚು ಗಲಿಬಿಲಿ ಆಗ್ಲಿಲ್ಲ ಅಥವಾ ಹೆಚ್ಚು ಸಂಕೋಚ ಕೂಡ ಆಗ್ಲಿಲ್ಲ. ತಕ್ಷಣ ಫೋನ್ ತಗೋತಾರೆ. ಅಶ್ವಿನಿ ಜೊತೆಗೆ ರಾಜ್ಕುಮಾರ್ ಅವರು ಕೂಡ ಬಹಳ ಪ್ರೀತಿಯಿಂದ ಮಾತನಾಡ್ತಾರೆ. ಗೊತ್ತಲ್ವಾ ರಾಜ್ಕುಮಾರ್ ಅವರು ಎಷ್ಟು ಪ್ರೀತಿಯಿಂದ ಮಾತನಾಡ್ತಾರೆ ಅಂತ ಹೇಳಿ ನೀವು ಕೂಡ ಊಹೆ ಮಾಡ್ಕೋಬಹುದು. ಈ ಸಂದರ್ಭದಲ್ಲಿ ಆಗ ಪುನೀತ್ ರಾಜ್ಕುಮಾರ್ ಒಂದ್ ರೀತಿ ನಿರಾಳ ಆಗಿ ಬಿಡ್ತಾರೆ, ಸ್ವಲ್ಪ ಮಟ್ಟಿಗೆ ರಿಲೀಫ್ ಆಗ್ಬಿಡುತ್ತೆ. ಈ ಫೋನ್ ಎಲ್ಲ ಮಾತಾಡಿ ಆದ್ಮೇಲೆ ರಾಜ್ಕುಮಾರ್ ಅವರು ಪಾರ್ವತಮ್ಮ ರಾಜ್ಕುಮಾರ್ ಅವರ ಅವರಿಗೆ ಹೇಳ್ತಾರೆ.